ಎಲ್ರಿಗೂ ನಮಸ್ಕಾರ, ನಾನು ಗೋಪಿ Kumari Creations ಚಾನೆಲ್ನ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಸ್ಲೀವ್ಸ್ಗೆ ಈ ಥರ ವರ್ಕ್ ಮಾಡಿಸಿದ್ದೀವಿ ನೋಡಿ. ಕೆಳಗಡೆ ಲಟ್ಕನ್ ರೆಡಿ ಇದೆ, ಬ್ಯಾ ಸ್ಲೀವ್ಸಲ್ಲಿ ಈ ಥರ ಓಪನ್ ಇರುತ್ತೆ, ಬ್ಯಾಕಲ್ಲಿ ಈ ಥರ ಥ್ರೆಡ್ ಥ್ರೆಡ್ ಇದೆ. ಇದಕ್ಕೆ ಯಾವ ಥರ ನೀಟ್ ಫಿನಿಶಿಂಗ್ ಆಗಿ ಹೊಲಿಯೋದು ಅನ್ನೋದನ್ನು, ಇವೆಲ್ಲ ಬೀಡ್ಸ್ ಬಿಚ್ಕೊಂಡಿರ ಯಾವ ಥರ ಹೊಲಿಯೋದು ಅನ್ನೋದನ್ನ ನೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ, ಹೊಲಿಯೋದು ಯಾವ ಥರ ಅನ್ನೋದು. ಫ್ರಂಟು ಬ್ಯಾಕು ಇದೆ ಅದನ್ನು, ಆದರೆ ಸ್ಲೀವ್ಸು ಓಪನ್ ಇರೋದ್ರಿಂದ ಇದು ಮುಗಿಸೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ. ಎರಡು ಮುಗಿಸ್ಕೊಂಡ್ರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ. ಅದಕ್ಕೆ ಇದನ್ನ ಪಾರ್ಟ್ ಒನ್ನು ಪಾರ್ಟ್ ಟೂ ಥರ ಮಾಡಿ ಎರಡು ವಿಡಿಯೋನ ನೀಟಾಗಿ ಫಿನಿಶಿಂಗ್ ಆಗಿ ಹೊಲಿದು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಇದನ್ನ ಕಟಿಂಗು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ, ಬಟ್ ಇದು ಸ್ಟಿಚಿಂಗು ಇವು ಸ್ಲೀವ್ಸು ಒಂದು ಫ್ರಂಟ್ ಬ್ಯಾಕ್ ಒಂದು ಸರಿ ಮಾಡಿ ಪಾರ್ಟ್ ಒನ್ ಪಾರ್ಟ್ ಟೂ ಥರ ಮಾಡಾಕ್ತೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದರೆ, ಸ್ವಲ್ಪ ವಿಡಿಯೋ ಲೆಂತಿ ಆಗಿರುತ್ತೆ, ಯಾಕಂದರೆ ಇದೆಲ್ಲ ತೋರಿಸ್ಕೊಡ್ಬೇಕು, ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಅರ್ಥ ಆಗುತ್ತೆ ನಾನು ಹೇಳೋ ಪಾಯಿಂಟ್ಗಳೆಲ್ಲ ಎಲ್ಲಿ ಯಾವ ಥರ ಟೆನ್ಷನ್ ಚೇಂಜ್ ಮಾಡ್ಕೊಂಡು ಹೊಲಿಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಮಾಡೋವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಬೇರೆಯವ್ರಿಗೂ ಯಾರಿಗಾದ್ರೂ ಹೆಲ್ಪಿಂಗ್ ಇದ್ದರೆ ಅವರು ತಿಳ್ಕೊಳ್ಳಿ. ಅದೇ ರೀತಿ ನಿಮ್ಗೆ ಏನೇ ಡೌಟ್ ಇದ್ರೂ ನನಗೆ ಕಾಮೆಂಟ್ ಮಾಡಿ, ಅದನ್ನು ಒಂದು ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡಲಾಗುತ್ತೆ, ಓಕೆನಾ? ಅದೇ ರೀತಿ ಜಾಸ್ತಿ ಮಾತಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಿನ್ನೆ ವಿಡಿಯೋದಲ್ಲಿ ಬ್ಲೌಸ್ನ ಯಾವ ಥರ ಕಟ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ ನೋಡು. ಫ್ರೇಮ್ಗೆ ಹಾಕಿ ನೀಟಾಗಿ ವರ್ಕೆಲ್ಲ ಮಾಡಿಸಿದ್ದೀವಿ. ವರ್ಕೆಲ್ಲ ನೋಡಿ ಲಟ್ಕನ್ನು ಹಾಕಿದ್ದೀವಿ. ಇವಾಗ ಇದನ್ನು ಹೆಂಗೆ ಹೊಲಿಯೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದು ಲಟ್ಕನ್ನು ರೆಡಿ ಆದಮೇಲೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಫಸ್ಟು ಇದನ್ನು ಈ ಬೀಡ್ಸ್ಗಳನ್ನ ಈ ಕಡೆ ತಗೊಬಿಡ್ಬೇಕು. ಆಮೇಲೆ ಮಾರ್ಜಿನ್ ಜಾಸ್ತಿ ಇದೆ, ಒಂದೇ ಸಮ ಕಟ್ ಮಾಡ್ಕೊಳ್ಳೋಣ. ಅವಾಗೇ ನಮ್ಗೆ ಐಡಿಯಾ ಬರೋದು ಹೊಲಿಯೋಕ್ಕೆ. ಫಸ್ಟ್ ಕೆಲಸ. ಆಮೇಲೆ ಇದನ್ನ ಸೆಂಟ್ರ್ ನೋಡಿಕೊಂಡು ಒಂದು ಚಟ್ಕ ಹೊಡ್ಕೋಬೇಕು. ಸೆಂಟ್ರ್ ಬರ್ತಾಯಿದೆ, ಇಲ್ಲೊಂದು ಚಟ್ಕ ಹೊಡ್ಕೋಬೇಕು. ಅದಾದಮೇಲೆ ಲೈನಿಂಗು ಲೈನಿಂಗು ಒಂದು ಸೆಂಟ್ರ್ ಚಟ್ಕ. ಹ್ಞೂ ಕರೆಕ್ಟಾಗಿ ಬರ್ತಾ ಇದೆ. ಇವಾಗ ಸುಮ್ಮನೆ ಹಂಗೆ ರಫಾಗಿ ಒಂದು ಸ್ಟಿಚ್ ಹಾಕೊಳ್ಳೋಣ.
ಎಕ್ಸ್ಪೆಂಡ್ ಆಗ್ಬಿಡುತ್ತೆ. ಬೀಡ್ಸ್ಗಳೆಲ್ಲ ಒಳಗಡೆ ತಳ್ಕೊತಾ ಇರಬೇಕು, ಆಚೆ ಬರ್ದಿರ ನೋಡಿ ಹಿಂಗೆ ಬಂದ್ಬಿಡ್ತಾ ಇರ್ತವೆ. ಅವಾಗ ಟೆನ್ಷನ್ ಸಿಗಾಕೊಂಡ್ರೆ ಒಡೆದೋಗ್ಬಿಡ್ತವೆ. ಈ ಥರ ಅರ್ಧದಿಂದ ಏನಕ್ಕೆ ಹಾಕ್ಕೊಂತಾರೆ ಅಂದರೆ ಇದು ರಿಂಕಲ್ಸ್ ಇದೆ, ಕರೆಕ್ಟಾಗಿ ಎಕ್ಸಾಕ್ಟ್ ಮೆಜರ್ಮೆಂಟ್ ಗೊತ್ತಾಗಲ್ಲ. ಅದಕ್ಕೋಸ್ಕರ ಈ ಥರ ಅರ್ಧದಿಂದ ಹಾಕ್ಕೊಂಡ್ರೆ ಎಲ್ಲೂ ಹೋಗಲ್ಲ ಅಂತ. ಆ ಕಡೆ ಕರೆಕ್ಟಾಗಿರುತ್ತೆ, ಈ ಕಡೆ ಕರೆಕ್ಟಾಗಿರುತ್ತೆ. ನೋಡಿ, ಒಂದು ಹೊಲಿಗೆ ಹಾಕ್ಕೊಂಡ್ವಿ. ಇವಾಗ ಬೀಡ್ಸ್ ಪಕ್ಕದಲ್ಲಿ ಇಟ್ ಇದೇ ಡಬಲ್ ಟೆನ್ಷನ್ ಹೋದರೆ ಸರಿ ಹೋಗಲ್ಲ. ನೋಡಿ, ಇದು ಸಿಂಗಲ್ ಪುಟ್ಟಿರುತ್ತೆ, ಈ ಲೆಫ್ಟ್ದು ಇರುತ್ತೆ, ರೈಟ್ದು ಇರುತ್ತೆ. ಇದು ಲೆಫ್ಟ್ದು. ಈ ಕಡೆ ಹಾಕೊಂಡ್ರೆ ನಾವು ಹಿಂಗೆ ಹೊಲಿಬೋದು, ಇಲ್ಲ ಈ ಕಡೆ ಹಾಕೊಂತೀವಿ ಅಂದರೆ ಈ ಕಡೆ ಹಿಂಗೆ ಹೊಲಿಬೋದು. ಅವಾಗ ಗ್ರಿಪ್ ಸಿಗಲ್ಲ. ಈ ಕಡೆ ಬಟ್ಟೆ ಹೋಗ್ಬಿಟ್ರೆ ಇಲ್ಲಿ ಖಾಲಿ ಜಾಗ ಇದೆ, ಈ ಕಡೆ ಜಾಗ ಇಲ್ಲ, ಇಲ್ಲಿ ಸೆಂಟ್ರಲ್ ಹೋಗೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತೀವಿ, ಸಿಂಗ್ ಈ ಕಡೆ ಪುಟ್ಟನೆ ಹಾಕ್ಕೊಂಡಿದ್ದೀನಿ ನೋಡಿ. ಹಿಂಗೆ ಇಟ್ಕೊಂಡು ಇವಾಗ ಟೆನ್ಷನ್ನ ಚೇಂಜ್ ಮಾಡ್ಕೊತೀನಿ. ಬೀಡ್ಸು ವರ್ಕ್ ಬಂದಾಗ ಸಿಂಗಲ್ ಟೆನ್ಷನಲ್ಲೇ ಚೇಂಜ್ ಮಾಡ್ಕೋಬೇಕು. ಫಸ್ಟು ಈ ಥರ ರಫ್ ಹೊಲಿಗೆ ಹಾಕ್ಕೊಬೇಕು. ಆವಾಗ ಏನಾಗುತ್ತೆ ಅಂದರೆ ಬಟ್ಟೆ ಹಿಂಗೆ ಹಿಂಗೆ ಆಡಲ್ಲ. ಆವಾಗ ನಾವು ನೆಕ್ಸ್ಟ್ ಸ್ಟಿಚ್ಚು ಇದ್ರ ಪಕ್ಕದಲ್ಲಿ ಹಾಕ್ಕೊಂಡು ಹಿಂಗೆ ತಿರ್ಸ್ಕೊಂಡ್ಬಿಡ್ತೀವಿ, ಆವಾಗ ಸರಿ ಬರುತ್ತೆ. ಒಂದು ಸ್ಟಿಚ್ ವೇಸ್ಟ್ ಆದ್ರೂ ಪರವಾಗಿಲ್ಲ, ನಮಗೆ ಪರ್ಫೆಕ್ಟ್ ಕೆಲಸ ಬೇಕು, ಅದಕ್ಕೋಸ್ಕರ ಈ ಥರ ಮಾಡ್ತೀವಿ. ವರ್ಕ್ blouse ಯಾವುದೇ ಬರಲಿ ಈ ಥರ ಇದು ಮಾಡ್ಕೊತೀವಿ. ಇದಿಷ್ಟ ಆಯಿತು. ಇವಾಗ ನೀಟಾಗಿ ಹೊಲಿಯೋಣ. ಹಿಂದ್ಗಡೆ ಒಂದು ಕೈ ಇಟ್ಕೋಬೇಕು, ಯಾಕಂದರೆ ಅದು ಫಾಲ್ ಆಗದಿರೋ ಬರುತ್ತೆ. ನೋಡಿ, ಈ ಥರ ಒಂದು ಹೊಲಿಗೆ ಹಾಕ್ಕೊಂಡ್ವಿ. ಮತ್ತು ಸೇಮ್ ಲೈನಿಂಗ್ನ ಈ ಕಡೆ ತಿರ್ಗಿಸ್ಬಿಟ್ಟು ಇನ್ನೊಂದು ಹೊಲಿಗೆ ಹಾಕೋಬೇಕು.
ನೋಡಿ, ಬೀಡ್ಸ್ ಹಂಗೆ ಹಂಗೆ ಇರುತ್ತೆ. ಹೆಂಗೆ ಬರುತ್ತೆ. ಹ್ಞೂ ನೋಡಿ ಈ ಥರ ಆಯಿತು. ಇದಕ್ಕೆ ಇಲ್ಲಿ ಕಿನಾರೆ ಹಾಕೋಕ್ಕಾಗಲ್ಲ, ಬೀಡ್ಸ್ ಇರುತ್ತೆ. ಅದಕ್ಕೆ ಏನು ಮಾಡ್ತೀವಿ ಅಂದರೆ ಇಲ್ಲಿ ಓಪನ್ ಮಾಡ್ತೀವಲ್ಲ, ಆ ಓಪನ್ ಮಾಡಿದಾಗ ಹಿಂಗೆ ತಿರುಗಿಸ್ಬಿಟ್ಟು ಏಮಿಂಗ್ ಮಾಡಿಬಿಡ್ತೀವಿ ಹಿಂಗೆ ಇಲ್ಲಿವರೆಗೂ. ಏಮಿಂಗ್ ಮಾಡಿದಾಗ ಏನಾಗುತ್ತೆ, ಇದು ಲೈನಿಂಗ್ ಹಿಂಗೆ ಬರಲ್ಲ, ಇಲ್ಲಿ ಪಟ್ಟಿ ಥರ ಈಗ ಆಗ್ಬಿಡುತ್ತೆ. ಇದು ಇದು ಓಪನ್ ಇರಲಿಲ್ಲ, ಫುಲ್ ಹಂಗೆ ಇರುತ್ತೆ ಅಂದರೆ ಏನು ಮಾಡ್ತೀವಿ ಅಂತಂದರೆ ಅವಾಗೂ ಅಷ್ಟೇ ಇಲ್ಲಿಂದ ಇಲ್ಲಿವರೆಗೂ ನಿಧಾನಕ್ಕೆ ಏಮಿಂಗ್ ಮಾಡ್ಕೋಬೇಕು. ಯಾಕಂದ್ರೆ ಫ್ಯೂಚರಲ್ಲಿ ಸ್ವಲ್ಪ ಹಿಂಗೆ ಲೈನಿಂಗು ಹಿಂಗೆ ನೋಡಿ ಈ ಥರ ಬಂದುಬಿಟ್ರೆ ಅಸಹ್ಯ ಆಗಿರುತ್ತೆ, ಅದಕ್ಕೋಸ್ಕರ ಆ ಥರ ಮಾಡಬೇಕಾಗುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದ್ಬಿಡ್ತು ಸಿಂಗಲ್ ಡಿಕ್ಷನ್ ಹಾಕ್ಕೊಂಡು ಈ ಥರ ಆಯಿತಾ. ಇವಾಗ ನೋಡಿ ಇದು ಸೆಂಟ್ರ್ ನೋಡ್ಕೋಬೇಕು, ಈ ಸೆಂಟ್ರು ಸೆಂಟ್ರು ಕರೆಕ್ಟಾಗಿರಬೇಕು. ಹ್ಞೂ ಈ ಥರ ಹ್ಞೂ ಈ ಥರ ಇಟ್ಕೊಂಡು ನೋಡಿ ಸ್ವಲ್ಪ ರಿಂಕಲ್ಸ್ ಬರುತ್ತೆ, ಅದು ಫ್ರೇಮ್ಗೆ ಹಾಕಿದ್ಮೇಲೆ ಅದು ಸ್ವಲ್ಪ ಲೈಟಾಗಿರುತ್ತೆ, ಅದನ್ನು ಸ್ವಲ್ಪ ನೋಡಿಕೊಂಡು ಇವಾಗ ಅಟ್ಯಾಚ್ ಮಾಡೋಣ. ಇವಾಗ ಸಿಂಗಲ್ ಟೆಕ್ಷನ್ ಕೆಲಸ ಮುಗೀತು. ಇದನ್ನ ಚೇಂಜ್ ಮಾಡೋಣ. ಇವಾಗ ಇದನ್ನ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೆಂಟ್ರ್ ಕರೆಕ್ಟಾಗಿದೆ. ಇದನ್ನು ನೋಡಿ ಇದೆಲ್ಲ ಸ್ವಲ್ಪ ವರ್ಕ್ ಜಾಸ್ತಿ ಮಾಡಿರ್ತಾರೆ, ಅದನ್ನು ಹಿಂಗೆ ಕಟ್ ಮಾಡಬೇಕು. ದಾರ ಕೆಳಗಡೆ ದಾರ ಕಟ್ ಮಾಡಿದ್ರೆ ಆದಷ್ಟು ಕಡೆ ಬಿಚ್ಚೋಗ್ಬಿಡುತ್ತೆ, ಇಲ್ಲಾಂದರೆ ಅದ್ರ ಮೇಲೇ ಹೊಲಿಗೆ ಬರುತ್ತಲ್ಲ, ಹೊಲಿಯೋಕ್ಕಾಗಲ್ಲ.
ಅದೊಂದು ಬಿಚ್ಚಿದೆ, ಸೆಂಟರ್ ನೋಡ್ಕೋಬೇಕು, ಕರೆಕ್ಟಾಗಿದೆ. ಅದು ನಾವು ಹೊಲಿಬೇಕಾದ್ರೆ ಮತ್ತೆ ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ರೆ ಅಡ್ಡ ಬರುತ್ತಲ್ಲ, ಅದನ್ನು ಮಾತ್ರ ತೆಗೆದುಬಿಡ್ಬೇಕು. ನೋಡಿ, ಇದು ಒಂದು ಅಡ್ಡ ಬಂತು. ದಾರಗಳು ಮಾತ್ರ ಕಟ್ ಮಾಡಬೇಕು, ಬಟ್ಟೆಗೆ ಡ್ಯಾಮೇಜ್ ಆಗ್ತೀರಾ ನೋಡಿ. ಈ ಥರ ಇದು ವರ್ಕ್ ಮಾಡಬೇಕಾದ್ರೆ ಅಂದಾಜಾಗಿ ಮಾಡಿರ್ತಾರೆ ಅವರು, ಸ್ವಲ್ಪ ಜಾಸ್ತಿನೇ, ಅದಕ್ಕೋಸ್ಕರ ನೋಡಿ ಇದು ಅಡ್ಡ ಬರ್ತಾ ಇದೆ, ಇದು ಅಡ್ಡ ಬರುತ್ತೆ. ಸೈಡ್ ಹೊಲಿಬೇಕಾದ್ರೆ ಇದು ಅಡ್ಡ ಬರುತ್ತೆ. ಈ ಥರ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡೆ ನೋಡಿ. ಇದು ಲೈನಿಂಗ್ ಒಳಗಡೆ ಇದ್ರೆ ಅಸಹ್ಯವಾಗಿರುತ್ತೆ. ಇದನ್ನ ಹಿಂಗೆ ಹಿಂಗೆ ಕಟ್ ಮಾಡಿ ಹೆಂಗೆ ತೆಗಿಯೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಸೈಡ್ ಹೊಲಿಕೆ ಬೇಕಾದರೆ ನೋಡಿ ಇವೆರಡು ಅಡ್ಡ ಬರುತ್ತೆ. ತುಂಬ ಹುಷಾರಾಗಿ ತೆಗಿಬೇಕು, ನನಗೆ ಎಕ್ಸ್ಪೀರಿಯನ್ಸ್ ಇದೆ, ಅದಕ್ಕೋಸ್ಕರ ಡ್ಯಾಮೇಜ್ ಆಗದಿರ ನಾನು ತೆಗಿಯೋದು ತೆಗೆದುಬಿಡ್ತೀನಿ. ಹ್ಞೂ ನೋಡಿ, ಆ ಥರ ಎಲ್ಲೂ ವರ್ಕ್ ಡ್ಯಾಮೇಜ್ ಆಗಬಾರ್ದು. ನೋಡಿ, ನೀಟಾಗಿ ನೀಟಾಗಿ ಬಂದಿದೆ. ಇವಾಗ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡೋಣ. ಹ್ಞೂ ನೋಡಿ, ಸ್ಲೀವ್ಸ್ ನೀಟಾಗಿ ಬಂತು. ವರ್ಕ್ ಹೆಂಗಿದೆಯೋ ಹಂಗೆ ಬಂದಿದೆ. ಲಟ್ಕನ್ನು ಒಂದು ಡ್ಯಾಮೇಜ್ ಆಗಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಇವಾಗ ಇದನ್ನು ಕಟ್ ಮಾಡಿ ತೆಗಿಯೋಣ.
ಈ ಥರ ಮಾರ್ಕ್ ಮಾಡ್ಕೋಬೇಕು ಫಸ್ಟು. ಈ ಶೇಪಲ್ಲಿ ಇವಾಗಿರೋದು ಇದು ಅರ್ಧ ಇಂಚು. ಇಷ್ಟು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ಮಾರ್ಕಿಗಿಂತ ಸ್ವಲ್ಪ ಈ ಕಡೆ ಕಟ್ ಮಾಡ್ಕೋಬೇಕು. ಏನಕ್ಕೆ ಅಂತಂದರೆ ಇದನ್ನು ಹಿಂಗೆ ಫೋಲ್ಡ್ ಮಾಡಿ ಎಮ್ಮಿಂಗ್ ಮಾಡೋಕ್ಕೆ ನಮ್ಗೆ ಗೊತ್ತಾಗಲ್ಲ. ಅದಕ್ಕೆ ಒಳಗಡೆ ನೆಟ್ ಕಟ್ ಮಾಡಿದಿರ ಕಟ್ ಮಾಡಬೇಕು. ಯಾಕಂದರೆ ನೆಟ್ಟು ಸ್ವಲ್ಪ ಕಟ್ ಆಯ್ತು ಅಂದರೆ ಅದು ಫುಲ್ಲು ಚೇಂಜ್ ಮಾಡಬೇಕಾಗುತ್ತೆ ನಾವು. ಅದಕ್ಕೆ ಸ್ವಲ್ಪ ಯಾಮಾರ್ದನ್ನು ಡಬಲ್ ಕೆಲಸ ಆಗ್ಬಿಡುತ್ತೆ. ಅದೇ ಇಷ್ಟು ಕಟ್ ಮಾಡಾಯ್ತ್ವಿ. ನೆಕ್ಸ್ಟ್ ಕೆಲಸ ಇಲ್ಲೊಂದು ಚಟ್ಕ ಹೊಡ್ಕೋಬೇಕು, ಇಲ್ಲೊಂದು ಚಟ್ಕ, ಇಲ್ಲೊಂದು ಚಟ್ಕ. ಇದಿಷ್ಟಾದಮೇಲೆ ಸುಮ್ಮನೆ ಉಗುರಲ್ಲಿ ಹಂಗೆ ಅನ್ಕೊಂಡ್ರೆ ಸ್ವಲ್ಪ ಅದು ಹಂಗೆ ಫೋಲ್ಡಿಂಗ್ ಇರುತ್ತೆ. ಓಕೆ, ಆಮೇಲೆ ಈ ಕಡೆದು ಸುಮ್ಮನೆ ಉಗುರಲ್ಲಿ ಹಿಂಗೆ ಅಂದ್ಕೊಂಡ್ರೆ ಸಾಕು, ಅಷ್ಟಾಯಿತು. ಆಮೇಲೆ ಈ ಕಡೆದು ಆ ಥರ ಅಂದ್ಕೊಂಬಿಟ್ರು ನೋಡಿ ನೀಟಾಗಿ ಟ್ರಾನ್ಸ್ಪರೆಂಟ್ ಆಯಿತು, ಸ್ಲೀವ್ಸು ರೆಡಿ ಆಗೋಯ್ತು ಅಷ್ಟೆ. ಈ ಥರ ನೀಟಾಗಿ ಫಿನಿಶಿಂಗ್ ಆಗಿ ಹೊಲೆಯೋದನ್ನು ಕಲಿಬೇಕು. ಸೇಮ್ ಎರಡು ಸ್ಲೀವ್ಸ್ ಹಿಂಗೆ ಹೊಲ್ಕೊಂಡು ಈ ಒಳಗಡೆ ಫೋಲ್ಡ್ ಮಾಡಿರ್ತೀವಲ್ಲ ಅದನ್ನು ಉಗುರಲ್ಲಿ ಹಿಂಗೆ ಅಂದ್ಕೊಂಡಿರ್ತೀವಲ್ಲ ಅದನ್ನು ಎಮ್ಮಿಂಗ್ ಸೂಜಿ ತಗೊಂಡು ಈ ಥರ ಸೇಮ್ ಇಲ್ಲಿವರೆಗೂ ಎಮ್ಮಿಂಗ್ ಮಾಡ್ಕೊಂಡ್ಬಿಡ್ತೀವಿ. ಅವಾಗ ಏನಾಗ್ತಂದರೆ ಅದು ಫುಲ್ ಫಿನಿಶಿಂಗ್ ಆಗಿ ನೀಟಾಗಿ ಆಗ್ಬಿಡುತ್ತೆ. ಮತ್ತು ಸ್ಲೀವ್ಸ್ನ ಅಟ್ಯಾಚ್ ಮಾಡಿ ಸೈಡ್ ಹೊಡೆದು ಬಿಟ್ಟಿದ್ದೀವಿ ಅಂದರೆ ಸ್ಲೀವ್ಸು ಈ ಥರ ಈ ಥರ ನಿಲ್ತದೆ ಫಿನಿಶಿಂಗ್ ಆಗಿ, ಟ್ರಾನ್ಸ್ಪರೆಂಟು ಟ್ರಾನ್ಸ್ಪರೆಂಟು ಇರುತ್ತೆ ಆ ಥರ. ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೆ ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ ಆಗಲಿ.